ನಿಂಗೆ ಹೆಂಗೆ ಕೊಡವ ನೀವು ವಾಪಸ್ ಹೆಂಗೆ ತೀರ್ಸೋ ನನ್ನ ಅಮೌಂಟ್?
ನಾಗುಲ್ದು ಎಂದ ಒಂದು ಮಳಿ ಆಗಿತ್ತು, ಹಿಂಗೆ ಬೆಳಿ ಬಿತ್ತಾನ ಮಾಡಿದ್ದು. ಇನ್ನು ಮತ್ತೆ ಎಲ್ಲಿ ಸಾಲ ಕೊಡ್ಲಿ? ಸಾವ್ಕಾರನ ಕಡೆ ಎಲ್ಲಿ ಸಾಲ ತರೋದ?
ಏನೋ ದೇವ್ರ, ಇದೆಲ್ಲ ಕಟಾಟ್ ನಮ್ಗೆ ಇಟ್ಟಿದೇನೋ ದೇವ್ರ.
ಓ ಪಾಸಿಟಿವ್ ರಕ್ತ ಕೊಡ್ರಿ ಅಣ್ಣ, ಇದ್ರ ನಮ್ಮ ಮಗ ಆಕ್ಸಿಡೆಂಟ್ ಆಗೈತ್ರಿ, ಹಂಗೆ ಮಾಡ್ಬಿಡು ಅಣ್ಣ.
ಅವ್ನ್ ಕಸ ಎಟ್ಟರೆ ಕೆತ್ತೋದಿದ್ನ, ಮಳಿ ಇಲ್ಲ ಬಿಳಿ ಇಲ್ಲ, ಬರೀ ಕಸ ಕೆತ್ತೋತ್ರಗೋ ಹೊತ್ತು ನೋಡಿ ಜಲಮ್. ಶಿವಪ್ಪ, ಏನಿದು ಬಿಸಿಲು ಹಿಂಗೆ ಬಿಡ್ಯಾದೈತಿ, ಹೆಂಗ್ ಮಾಡೋದು ಏನ್ ನಿನ್ನ?
ಹೇಳಪ್ಪ. ಏನಪ್ಪ ಬಿಸಿಲು ಭಾಳ ಆಗೈತಿ, ಒಂದು ಕೆಲಸ ಮಾಡಪ್ಪ, ನೀವು ಜರ ಕುಂಡು, ನಾವು ಜರ ಔಷಧಿ ಹೊಡೆದು ಮುಗಿಸ್ಕೊಂಡ್ ಬರ್ತಾನೆಪ್ಪ.
ಹಂಗೆ ಮಾಡ್ಲಿ ಶಿವಪ್ಪ, ನಂಗೂ ಬಿಸಿಲು ಬಿಡಿ ಐತಿ, ನೀ ಅಟ್ ಹೊಡ್ಕೊಂಡ್ ಬಂದ್ ಬಿಡಪ್ಪ ನೀನು.
ಹಾಂ ರಪ್ಪ, ಒಂದು ನಾಲ್ಕು ಗಿಡ ಮುಗಿಸ್ಕೊಂಡ್ ಬರ್ತಾನೆಪ್ಪ ನಾ.
ನಾ ಅಲ್ಲೇ ನೆಳಿಗೆ ಹೋಗಿರ್ತಾನು, ಬಂದ್ ಬಿಡ್ ನೀನು.
ಆಯ್ತಾಯ್ತಪ್ಪ, ಬನ್ನಿ ನಡಿಯಪ್ಪ.
ಏ ಶಿವಪ್ಪ, ಬಾಯಿನ ಸಾಕ, ಬಿಸಿಲಾಗೈತಿ ಬಾಯಿನ.
ಆಯ್ತಪ್ಪ, ಒಂದು ನಾಲ್ಕು ಗಿಡ ಮುಗಿಸ್ಕೊಂಡ್ ಬಂದಾನಪ್ಪ.
ಹ್ಮ್, ಬಾ ಬಾ, ನೆಳಕೊಂಡ್ ಬಾ ಜರ.
ಆಯ್ತಪ್ಪ. ತೋಯಪ್ಪ, ನೀರ್ದ ಒಂದು ಜರ ಕುಡಿಯಪ್ಪ ನೀ.
ಶಿವಪ್ಪ, ಎಲ್ಲ ಆತು ಔಷಧ ಹೊಡ್ಯೋದ?
ಇಲ್ಲಪ್ಪ, ಇನ್ನೊಂದು ಜರ ಉಳ್ದೈತಿ ಅಪ್ಪ, ನಾಳೆಗೆ ಮಾಡ್ನು, ಬಿಸಿಲು ಭಾಳ ಆಗೈತಿ. ಇವರು ಸಾಕು, ಮಳೆ ಹಂಗ ಹಂಗೆ ಖಾನ ಐತಪ್ಪ.
ಹ್ಮ್ ಹ್ಮ್ ಏನು ಶಿವಪ್ಪ, ರೈತರ ಜಲಮ, ಬರೀ ಮಳಿ ಇಲ್ಲ ಬೆಳಿ ಇಲ್ಲ.
ಯಪ್ಪ, ಮತ್ತು ಇನ್ನೊಂದು ವರ್ಷ ನನ್ನ ಸಾಲ ಐತಿ, ನಾ ಮುಗ್ಯಾಕ ಬಂದೈತಿ, ಫೀಸ್ ಅಟ್ ತುಂಬಾಕ ರೊಕ್ಕ ಬೇಕಾಗಿದ್ದಿಲ್ಲಪ್ಪ.
ಈಜ್ ಎಲ್ಲಿಯೂ ತುಂಬವು ಮಗನ, ಈಗೆಲ್ಲ ಬರಗಾಲ ಭಾಳ ಬಿದ್ದೈತಿ. ಹ್ಮ್
ಇಲ್ಲಪ್ಪ, ಹಂಗೇನು ಅನಬೇಡಪ್ಪ ನೀ. ಇನ್ನೊಂದು ವರ್ಷ ಐತಿ, ನಾ ಮುಗಿಸಿನಿ, ಯಾವ್ದಾರು ನೌಕರಿ ಪಕ್ರಿ ಸಿಗ್ತಾವು ಎಲ್ಲ ಹೊಲ್ದಾಗ ಮಾಡ್ಕೊತ ಹೋಗಿ ಬರೈತಿ ನಾನು ನೀನ.
ನೋಡುನು ಈಗ ಹಂಗ ಆದಂಗ ಒಟ್ಟ ಜಗ್ಗುನು ಭಾಳ ಬರಗಾಲ ಬಿದ್ದೈತಿ, ಬೆಳಿನೂ ಎಲ್ಲ ಒಣಗೈತಿ.
ಹಾಂಪ್ಪ,
ಚಲೋ ಮಳಿ ಅದ ಏನ್ರ ಆತಂದ್ರ ನೋಡುನು. ಮತ್ತ್ ಮುಂದಿನ ವರ್ಷ ಹಚ್ಚಾಕ ನಡೀತಿದ್ಲ ಒಂದ್ ವರ್ಷ ಬಿಟ್ಟ.
ಹಚ್ಚಾಕ ನಡೀತಪ್ಪ, ನೀ ಹೆಂಗೆ ಹೇಳ್ತಿ ಆಯ್ತಪ್ಪ, ಹಂಗೆ ಮಾಡ್ತವ ಮತ್ತೆ ನೀನು ಒಬ್ಬ ಏಟ ದುಡ್ಯಾವ.
ನೋಡುನು, ನಾ ಸಾವ್ಕಾರನ ಕಡೆ ಕೇಳುನು, ನಮ್ಮ ಊರ್ ಸಾವ್ಕಾರ ಗೌಡ್ರದಾರು ಅವ್ರ ಕಡೆ ಕೇಳುನು, ರೊಕ್ಕ ಕೊಟ್ರಂದ್ರ ಏನಾರೇ ಮಾಡಾಕ ಬರುತ್ತೆ ನೋಡುನು.
ಹಾಂ ಆಯ್ತಪ್ಪ, ಹಂಗೆ ಮಾಡ್ತವಪ್ಪ, ಒಬ್ಬ ನೀನು ಎಷ್ಟು ದುಡ್ಯಾವ, ನಾನು ಒಂದು ಜರ ಕೈ ಗುಟ್ಟಿ ಆತನಪ್ಪ.
ಹ್ಮ್ ಶಿವಪ್ಪ, ಈ ಹಿಂಡಿಗಸ ಅಟ್ ಮಾಡ್ಯಪ್ಪ, ನಾ ಹಾಲು ಹಿಂಡ್ತಾನು, ಹಾಲಕ್ಕಿ ಬರಕ್ಕೆ ದಟ್ ಬರ ಬರ ಹಿಂಡಿಗಸ ಮಾಡುವ
ಹೇಳಪ್ಪ. ಆಯ್ತಪ್ಪ, ಮುಗಿಸ್ಕೋತಾ ನೋಡಿಗಪ್ಪ.
ಮಾಡ್ಕೋ ಅಪ್ಪ. ನಾ ಈ ಗೌರಿ ನಟ್ ಹಿಂಡ್ತಾನು,
ಆತಪ್ಪ, ಅದು ಹಿಂಡ್ ಕೊಡು, ಒಡ ಒಡ ಹಾಲಾಕಿ ಬರ್ತಾನಪ್ಪ.
ಮತ್ ಕತ್ಲೆ ಐತೆ, ಬರ ಬರ ಮಾಡು ಅದ್ ನಟ.
ಆಯ್ತಪ್ಪ. ಅಪ್ಪ, ದನಗಳು ಮುಸುರಿ ಒಂದ್ ಜರ ಇಟ್ಟ ಅಂತ ಹೋದನ ಹಾಲಾಕಪ್ಪ.
ಬೇಡ ಬೇಡ, ನಾ ಇಡ್ತಾನ, ನೀ ಹಾಲಕ್ಕಿ ಬರೋಗ್ ಶಿವಪ್ಪ.
ಇಡ್ತೀರಿ ನೋಡಪ್ಪ, ಎಲ್ಲ ಎಲ್ಲ ನೆಟ್ಟಿಗಿಡು.
ಇಡ್ತಾನ ಇಡ್ತಾನ, ಹಾಲಕ್ಕಿ ಬರೋಗ್ ನೀ.
ಆಯ್ತಪ್ಪ.
ಅಪ್ಪ ಏನು ಬಿಸಿಲು ಅಪ್ಪ ಇವತ್ತರೇ. ಯಪ್ಪ ಒಬ್ಬ ಏನು ನೋಡದ ನೋಡಾಕಬೇಕು. ಯಪ್ಪ ಏ ಅಪ್ಪ ಏ ಅಪ್ಪ ಬಂದ್ ನೋಡಪ್ಪ.
ಬಂದಿ ಶಿವಪ್ಪ?
ಯಾಕೆ ಭಾಳ ಚಿಂತೆ ಮಾಡದಿ?
ಹ್ಮ್, ಬಾ ಬಾ.
ಏನು ತಿಳಿದನ್ ಹೊಸ ಆಯ್ತು ಏನು ನಿಂಗೆ?
ಏನ್ ತಲಿ ಏನ್ ಉಸ್ತತಿ ಶಿವಪ್ಪ, ಈ ನಮ್ನಿ ಬರಗಾಲ ಬಿದ್ದೈತಿ, ಮಳಿ ಇಲ್ಲ ಏನಿಲ್ಲ, ದನಗಳಿಗೆ ಮೇವು ಇಲ್ಲ, ಹಿಂಗಾರ ಹೆಂಗೋ ಶಿವಪ್ಪ ಗತಿ ನಮ್ ರೈತರದ.
ಏನಿಲ್ಲಪ್ಪ, ನಮ್ಮ ಗೌರಿ ಆಟದಾಳಪ್ಪ. ಹೆಂಗಾದಂಗ ಒಂದ್ ಜರ ಹಾಲ್ಗಿಲ್ ಹಾಕೋತ ಹಂಗ ಹೊಟ್ಟೆ ತುಂಬಿಸ್ಕೊತ ಹೋಗಾಕ ಬರ್ತೈತಿ. ಏನು ದೇವ್ರು ಕೊಟ್ಟಲ್ಲ, ಏನು ಹಿಂದಿಲ್ಲ ನಾಳೆ ಮಳಿ ನಮಗಪ್ಪ.
ಏ ಕೊಟ್ರ ಚಲೋ ಶಿವಪ್ಪ, ಇಲ್ಲಾರ ಎಲ್ಲಾ ಭಾಳ ಬಿರಿ ಐತಿ ಶಿವಪ್ಪ ನಮ್ ರೈತರ ಜಲಮ. ನಂಬುದಂತೂ ಏನೂ ಇಲ್ಲ, ಖರ್ಚು ಹೆಂಗ್ ನಡೆಯೋ ಶಿವಪ್ಪ ಹಿಂಗಾರ.
ಏನಿಲ್ಲ, ಏನು ಗೌರಿ ಅವ್ರ ತಗೋ ಒಟ್ಟು ಏನು ಕಾಳಜಿ ಮಾಡೋದಿಲ್ಲ ನೋಡಪ್ಪ. ಎಟ್ಟು ಆದಾಟ ಹೊಟ್ಟೆ ತುಂಬಿಸ್ತಾಳು.
ಆತಳ ಶಿವಪ್ಪ, ನೋಡ್ನು ಎಲ್ಲಿ ದೇವ್ರ ಏನ್ ಮಾಡ್ತಾ ಮಾಡ್ತಾ ನಡಿ, ಊಟ ಮಾಡಿ ಮಲ್ಕುನು ನಡಿ.
ಆಯ್ತಪ್ಪ ನಡಿ. ಅಪ್ಪ ಏ ಅಪ್ಪ ಹೇಳಪ್ಪ, ನಿನ್ನೆ ಮಳಿ ಚಲೋ ಆಗೈತಿ ಹೇಳಪ್ಪ.
ಬಾ ಶಿವಪ್ಪ ಕುಂಡ ಚಲೋ ಆಗೈತಿ ಮಳಿ, ಹಂಗ ಒಟ್ಟ ಮೈಡ್ರಾಯ್ ನಮ್ ಕೈ ಹಿಡ್ದ.
ಹಿಡದಪ್ಪ ಹೊಲ ಕಡೆ ಹೋಗಿನಿ ಅಪ್ಪ, ಒಡ್ನ್ಯಾಗದ ಎಲ್ಲ ನೀರ ತುಂಬೈತಪ್ಪ.
ಹ್ಮ್ ಚಲೋ ಆದಂಗ ಆಗಿದ್ಲಿ ಅಂತ ಇದಕ್ಕ ನೇಟ್ ಆದಂಗ ಕಾಂತೈತಿ ಮಳಿ ಆ ಕಡೆ.
ಆಗೈತಪ್ಪ, ಹೊಲ್ದಾಗೆಲ್ಲ ಫುಲ್ ನೀರು ಇದ್ದಾವು. ಬಿತ್ತಾನ ಕಟ್ಟಿ ಏನ್ರ ಜೋಡಣ ಮಾಡ್ನಪ್ಪ ಇದ್ರ ಮ್ಯಾಗ
ಬಿತ್ತನಕ ಮಾಡ್ನು ಐತಿ, ಏನ್ ಮಾಡಾವು ತಮ್ಮ, ಎಲ್ಲಾ ರೊಕ್ಕಿಲ್ಲ ಏನಿಲ್ಲ, ಹೆಂಗ್ ಮಾಡೋದೀಗ?
ಮಾಡ್ನಪ್ಪ. ಏ ಏನಿಲ್ಲಪ್ಪ, ನಿಂಗೊಂದು ಜರ ಸಾವ್ಕಾರ ಹೆಂಗಾದ್ರ ಬಿ ಊರ ಏನು ಗೌಡದ ಜರ ನಿಂಗೆ ಖಾಯಂ ಪರಿಚಯ ಐತಿ, ಏನು ಹೋಗಿ ಒಂದು ನಾಲ್ಕು ರೂಪಾಯಿ ಇಸ್ಕೊಂಬಾ ಅಂತ ಕೆಪ್ಪ ನೀ
ತಾನು ಮಾಡೇ ಬಿಡ್ನು ಐತಿ ಇದ ಮಳಿ ಮ್ಯಾಗ.
ಮಾಡ್ನಪ್ಪ. ಮುಂದೆ ಏನು ಮಾಡ್ತಾ ಮಾಡ್ತಾ ದೇವ್ರಪ್ಪ, ಏನು ಭಾಳ ಚಿಂತೆ ಮಾಡೋದಿಲ್ಲಪ್ಪ.
ಆತಳ ತಮ್ಮ, ಮತ್ತ ಸುಮ್ಮ ಈಗ ಭೂಮಿ ತಾಯಿನ ಹಂಗ ಕುಲ್ಲಾಗ ಬಿಟ್ಟು ಉಪಯೋಗ ಇಲ್ಲ.
ಹಾಂ ಅಪ್ಪ
ಹೆಂಗ ಆದಂಗ ಐತಿ, ಆಕಿ ಮ್ಯಾಗ ಭಾರ ಹಾಕಿ ಒಟ್ಟು ಸಾ ಇಸ್ಕೊಂಡ್ ಬರ್ತಾನ ಸಾವ್ಕಾರನ ಕಾಲ್ ಬಿದ್ದ.
ಮಾಡಪ್ಪ ಅಟ್ ಮಾಡಿ
ಎತ್ಗಳು ಜೋಡ್ನ ಆಟ ಮಾಡು.
ಆಯ್ತಪ್ಪ. ನಾನು ಅಂದ ಇವಂಗಾಟ ಬೈಶಾಂಗ್ ಕಡೆ ಹೋಗಿ ಎತ್ತುಗಳಾಟ ಬಗೆಹರ್ಸ್ಕೊಂಡ್ ಬರ್ತಾನಪ್ಪ. ಏನಂತ ಕೇಳಿ ನಾಳೆ ಬರುವಂಗೆ ಮಾತಾಡಿ ಬರ್ತಾನಪ್ಪ ಅವ್ನು.
ಆತ ಆತಳ ಒಟ್ಟು ನಾಳೆ ಇಸ್ಕೊಂಡ್ ಬಾ. ನಾಳೆ ನಾನು ಅನ್ಕ ಈಗ ಸಂಜೆ ಮುಖಟ್ಟ ಸಾವ್ಕಾರನ ಕಡೆ ಹೋಗಿ ಒಟ್ಟು ರೊಕ್ಕ ಇಸ್ಕೊಂಡ್ ಬರ್ತಾನು.
ಆಯ್ತಪ್ಪ.
ಹರಿಯಾಗಿ ಎದ್ದು ಹೋಗಿ ನೀ ಬೀಜ ತೊಗೊಂಬರಕ್ಕೆ ಸರ್ಕಾರಿಯಾಗಿನು ಸರ್ಕಾರಿ ಸಬ್ಸಿಡಿ ಕೊಡಾದಾರತ್ತ, ಅವನ್ನ ತೊಗೊಂಬಂದು ಹಾಕುನು.
ಆಯ್ತಲಪ್ಪ.
ತುಟ್ಟಿ ಖಾಸಗಿ ತುಟ್ಟಿ ಆಗ್ತಾವು, ಇವು ಸರ್ಕಾರಿ ತಂದು ಹಾಕುನು.
ಹಾಂ ಅಪ್ಪ, ನಡಿ ನಡೀತಪ್ಪ, ಹಂಗೆ ಮಾಡೋಣಪ್ಪ.
ಹ್ಞೂ ನಡೀತಮ್ಮ, ಚಂದಂಗೆ ಬಿತ್ತಾನ ಮಾಡಿ ಬಾಡ್ಗಿ ಗಿಡ್ಗಿ ಕೊಟ್ಟು ಬೀಜ ತುರು ತಂದು ಇದ ಮಾಡು.
ಆಯ್ತು.
ಸಾವ್ಕಾರ ನಮಸ್ಕಾರ ರೀ.
ಬಾ ಮಲ್ಲಪ್ಪ, ಏನು ಭಾಳ ದಿವ್ಸಕ್ಕೆ ಬಂದೆ?
ಏನ್ ನಿಮ್ಮ ಗಡಿ ಒಂಜರಾನ ಕೆಲಸ ಇತ್ರಿ, ಹಂಗ ಬಂದಿದ್ದು ನೋಡ್ರಿ ಸಾವ್ಕಾರ.
ಹಾಂ, ಸಾವ್ಕಾರ ಈಗ ನೆನಪದ?
ಏನ್ ಸಾವ್ಕಾರ್ಗಳ್ರಿ ನೀವು,
ನೀರದು ಕುಡಿತೇನ?
ಏ ಬ್ಯಾಡ್ರಿ ಸಾವ್ಕಾರ, ನೀರದು ಬ್ಯಾಡ್ರಿ ಬ್ಯಾಡ್ರಿ ಸಾವ್ಕಾರ.
ತೋ ತೋ ಕುಡಿ. ಹಾಂ
ಮತ್ತ ಒಂದ್ ಜರ ಮಳಿ ಆಗೈತ್ರಿ ನಮ್ಮ ಕಡೆ ಎಲ್ಲ ಚಲೋ ರೀ.
ಹ್ಞೂ.
ಮತ್ತೊಂದ್ ಜರ ನಾ ಬಿತ್ತಾನ ಮಾಡ್ಬೇಕನ್ನದೇವ್ರಿ ನಾಳೆ. ಒಟ್ಟು ಒಂದ್ ಜರ ಏನಾರ ನೀವು ನಾಲ್ಕು ರೂಪಾಯಿ ಕೊಡಬೇಕ್ರಿ ಸಾವ್ಕಾರ ಈ ವರ್ಷ, ಯಾಕಂದ್ರ ಭಾಳ ಎಲ್ಲ ಬರಗಾಲ ಬಿದ್ದಿತ್ರಿ, ಒಟ್ಟ ಇದಾಗೈತ್ರಿ. ಒಟ್ಟು ಒಂದ್ ನಾಲ್ಕು ರೂಪಾಯಿ ಕೊಟ್ಟು ನೀವು ಈ ಸಲ ಒಟ್ಟು ನಮ್ಮ ಕೈ ಹಿಡಿಬೇಕ್ರಿ
ಅಲ್ಲ ಮಲ್ಲಪ್ಪ, ಹಿಂಗೆ ಹೇಳಿ ಎಲ್ಲ ರೈತರು, ಊರಿನ ರೈತರೆಲ್ಲ ಹೋದ ವರ್ಷ ಇಸ್ಕೊಂಡ್ ಇನ್ನೂ ಕೊಟ್ಟಿಲ್ಲ ಅಮೌಂಟ್ ನಮಗೆ. ಹೆಂಗೆ ಏನು ಯಾರು ನಂಬಿಕೆ ಮ್ಯಾಗ ಕೊಡ್ಲಿ ಹಂಗೆ?
ಸಾವ್ಕಾರ. ಸಾವ್ಕಾರ ನಾ ಕೊಡಿದನ್ಲಕ್ರಿ ಸಾವ್ಕಾರ, ಹಿಂಗೆ ಮಾಡ್ಬೇಡ್ರಿ ಸಾವ್ಕಾರ.
ಅಲ್ಲ, ಯಾರನ್ನ ಐತಂತ ನಾ ಯಾವ ಜವಾಬ್ದಾರಿ ಮ್ಯಾಗ ಕೊಡ್ಲಿ ಹಂಗೆ? ಹೆಂಗೆ ಕೊಡವ ನೀವು ವಾಪಸ್ ಹೆಂಗೆ ತೀರ್ಸೋ ನನ್ನ ಅಮೌಂಟ್?
ಇಲ್ಲ ಸಾವ್ಕಾರ, ನಮ್ಮ ಹುಡುಗ ಕೈಗೆ ಬಂದಾರ ಶಿವಪ್ಪ, ಹೆಂಗಾರೆ ಮಾಡಿ ನಾವು ತೀರಿಸ್ತೇವ್ರಿ ಸಾವ್ಕಾರ. ಒಟ್ಟು ಶಿವಪ್ಪ ನಾನಾ ಕೂಡಿ ಒಟ್ಟು ದುಡ್ದು ತೀರಿಸ್ತೇವ್ರಿ, ನೀವು ಕೊಡಬೇಕ್ರಿ ಸಾವ್ಕಾರ, ಹಂಗೆ ಮಾಡ್ಬೇಡ್ರಿ.
ಹ್ಞೂ. ಅಸಲ ಬಡ್ಡಿ ಟೈಮ್ ಟು ಟೈಮ್ ಹೊಳ್ಳಿ ತಂದು ಕೊಡ್ಬೇಕು ನೋಡಿ ನಮಗೆ.
ಆತ ಆತ್ ಸಾವ್ಕಾರ. ಬಡ್ಡಿ ಹೆಂಗ್ರಿ ಸಾವ್ಕಾರ?
ಬಡ್ಡಿ ಏನು ನೋಡ್ ನೋಡಿ ಮಾಡಾ ಬರ್ತೈತಿ, ಹಿಡ್ಯಾ ಬರ್ತೈತಿ ಅದೇನು.
ಇಲ್ರಿಲ್ಲ ಸಾವ್ಕಾರ, ಮಾತಾಡ್ರಿ ಈಗ ಮಾತಾ ಹಿಂದ್ ಬ್ಯಾಡ್ರಿ.
ಏನು ಎಲ್ಲಾರಿಗೂ ಹತ್ತರಂಗೆ ಹಿಡ್ದನು ನೀನು ಪರಿಚಯ ಇದ್ದ ಐದರಂಗೆ ಹಿಡಿದು ಕೊಡ್ತೇನೆ ಹೋಗ ಕೊಡಕ್ಕೆ.
ಆತ ಆತಾಡ್ರಿ ಸಾವ್ಕಾರ, ಕುಡಕ್ರಿ ಒಟ್ಟು ಕೊಟ್ಟು ಬಿಡ್ರಿ ಸಾವ್ಕಾರ. ಈಗ ನಾಳೆ ಬಿತ್ತಾನ ಮಾಡಾರ್ದೇವ್ರಿ, ಎತ್ಕೊಳ್ಳೋದು ಬರೋದವ್ರಿ.
ಹಾಂ ಮಂಜು, ಅಲ್ಲಿ ಕಪಾಡ್ದ ಅಮೌಂಟ್ ಹಿಡಿಯನ್ ತೊಗೊಂಬಾ. ನೆನಪಲ್ಲೇ ಕೊಡ್ಬೇಕಾ ಹೊಳ್ಳಿ?
ಆತ ಆದ್ರಿ ಸಾವ್ಕಾರ, ಬಲ್ರಿ ಸಾವ್ಕಾರ.
ಹಾಂ.
ಎಲ್ಲಿ ಹೋಗೈತಿ ಇದು ಹುಡುಗ ಬಾಗ್ಲ ಹಾಕೊಂಡ ಬೀಜ ತರ ಕಳ್ಸ್ಬೇಕಂದ್ರ? ಶಿವಪ್ಪ, ಏ ಶಿವಪ್ಪ, ಹೊಲಕ್ ಹೋಗಿರ್ಬೇಕ, ಬೋಶಿ ಅತ್ತ ಹೋಗ್ತಾನ. ಶಿವಪ್ಪ, ಏ ಶಿವಪ್ಪ, ಇಲ್ಲಿ ಐತನಿ ಹುಡುಗ. ಶಿವಪ್ಪ ಏನ್ ಮಾಡದೀಯ?
ಬಾಯಪ್ಪ, ಇದಕ್ಕೆ ಕಸ ಅಟ್ ಮುಗಿಸ್ಕೋಬೇಕತ್ತಪ್ಪ, ಇದು ಮಾಡೋದೇನಪ್ಪ.
ಕಸ ಬಿಸಿಲು ತೆಗಾನ ಕೆತ್ತಿದ್ಲಕೋ
ಇಲ್ಲಪ್ಪ, ಮುಗಿಸೇ ಬಿಡ್ತೇವು ನಾವು. ಅಟ್ ಬಿತ್ತಾನ ಮಾಡೋೈತಿ, ದಂಡೆ ದಂಡೆ ಅಟ್ ಮುಗಿಸ್ಕೊಂಡ್ಬಿಡ್ತಾನೆ.
ಬಿತ್ತಾನ ಮಾಡ್ನು ಈಗ. ಸಾವ್ಕಾರ ರೊಕ್ಕ ಕೊಡಿದಪ್ಪ?
ಕೊಟ್ಟಪ್ಪ ಸಾವ್ಕಾರ ರೊಕ್ಕ.
ಹಾ ಕೊಡಿದ, ಚುಲುದ ಸಾವ್ಕಾರ.
ಇಲ್ಲಪ್ಪ, ಸಾವ್ಕಾರ ನಮ್ಮ ಕೈ ಬಿಡಲ್ಲಪ್ಪ, ಗೊತ್ತಾಯ್ತಾ?
ಈಗ ಹೋಗಿ ನಾಳೆ ಬಿತ್ತಾನ ಮಾಡ್ನಿ ಅಪ್ಪ.
ಆಯಪ್ಪ
ಅದ್ ಹಂಗ ಎತ್ಕೊಳದವ ಹೇಳು, ಅಲ್ಲಿ ಗೋರ್ಮೆಂಟ್ದಾಗ ಬೀಜ ಬೀಜ ಕೊಡದಾರಲ್ಲ ಅವನ ತಗೊಂಬಪ್ಪ ಇಲ್ಲಿ ಅವ್ರ ಇವ್ರ ಕಡೆ.
ಆಯಪ್ಪ
ಮತ್ ಈಗ ಹೊರ ಹೊರಗೆ ತಗೊಂಡ್ರ ತುಟ್ಟಿದಾವಪ್ಪ.
ಆಯಪ್ಪ. ಇಲ್ಲಪ್ಪ, ಅಗರೋ ತಗೋತಾನ.
ಹಾ ಅಗ್ರೋದಾಗ ತಗೋಪ್ಪ, ಸೈದಾಗ ಸಿಗ್ತಾವ ಸಬ್ಸಿಡಿದಾಗ, ಅಲ್ಲೇ ತಗೊಂಬರೋಗ್ಯಪ್ಪ.
ಆಯ್ತಪ್ಪ ಆಯ್ತು ಆಯ್ತಪ್ಪ, ಆ ಕಡೆ ಹೋಗಿ ತೊಗೊಂಬರ್ತಾನಪ್ಪ,
ನಾ ಕೆತ್ತಾನು, ನೀ ತಗೊಂಬರೋಗ್ಯಪ್ಪ. ಹಿಡಿ ಪಿಶುವಪ್ಪ,
ಮುಗಿಸ್ಕೋತಾನಪ್ಪ. ಮತ್ತು ದ ದನಗೋ ಇತ್ರದಪ್ಪ ತಗೊಳ್ಳಿ ಹೇಳ್ಬೇಕಾಗಿತ್ಲಪ್ಪ.
ಎತ್ಗಳು ಹೇಳ ಬಾ ಬರ್ತಾ ಹಂಗ. ಅವ್ನ ಬಶಾನು ಹೇಳಿ ಅವಂಗಟ್ಟು ಒಂದ್ ಜರ ಬಾಡಿಗೆ ಕೊಡ್ತೇನೆ, ಮತ್ ನಾಳೆ ಬರಕಿಲ್ಲ ಅದ.
ಹಾಂ, ಅದು ಹೇಳ ಅವಂಗ. ಹಾಂಪ್ಪ. ಇಲ್ಲಪ್ಪ, ಅವಂಗ ಮುಗಿಸ್ಬೇಕ ಕೂಡ್ಲಪ್ಪ ಹೊಡೋದ, ಮತ್ತೆ ಬೇರೆದವ್ರಲ್ಲ ಹೋಗ್ತಾರಪ್ಪ ಅವ.
ಹಾ ಆತ ಆತಾಳೆ, ತಗೊಂಡ್ ಬಾಯಪ್ಪ ಅಂತ ಬಟ್ನ.
ಆಯ್ತು, ಬರ್ತಾನಪ್ಪ.
ಹಾ
ಕಾಳಿನ ಜೋಡ್ನಾಟ ಆತು, ಬಿತ್ತಾನಟ್ ಮಾಡ್ರೆ ಮೊಕ್ಕಳಕ್ ನೋಡಪ್ಪ. ಇನ್ನ ದೇವ್ರು ಏನು ಕೊಡ್ತಾ ಕೊಡ್ತಾ. ಯಪ್ಪ, ಕಾಳು ತೊಗೊಂಬಂದಾನಪ್ಪ.
ಬಾ ಶಿವಪ್ಪ.
ಮತ್ತು ಬಸ್ಸಾಗ ಹೇಳುಗಿಲ್ಲ, ಸಾಲ ಕೊರಕತ್ತಿಸಿನಿ.
ಇಲ್ಲ ಕೊರ ಕೊರದ ಇಲ್ಲಿ ಅವ್ ಕಡೆ ಇವ್ರಲ್ಲಿ ಹೋಗಿದ.
ಹಾಪ,
ಈಗ ನಾವು ಕಾಳು ಹಾಕು ನಡಿ, ಹಿಡಿ ಬೋಗಾನಿ ಇದ್ರ ಹಾಕ್ ಕಾಳ
ಕಾಳು ದಿಂಡನ ಹೊಳೆ ಮತ್ತೆ ಹೆಂಗಾರಪ್ಪ?
ದಿಂಡ ಅದನ್ನ ಅವ್ರ ಸಾಲ್ ಕೊರದ್ ಬಂದ್ ನಮ್ದು ದಿಂಡು ಹೊಡೆದ್ ಕೊಟ್ಟು ಹೋಗ್ತಾ ಅನ್ಕ ಕಾಳು ಹಾಕ್ರಂದ ಹಾಕಿತ್ರೋಗ ಸೌಕಾಸ ಚಲಿ ಬಿಡ್ ಬಿಡಪ್ಪ ತುಂಬಿ.
ಹಾಪ,
ಹ್ಞೂ ಇದನ್ನ ನೀ ತಗೋ ಪದನ ಇದನ್ನ.
ಹ್ಞೂ ಬಾ. ದೇವರೆಲ್ಲ ಒಳ್ಳೇದು ಮಾಡಪ್ಪ. ಯಪ್ಪ, ಈ ವರ್ಷ ಏನು ಭೂಮಿ ತಾಯಿ ಚಲೋ ಮಾಡ್ಯಾಳ ಅಂತಪ್ಪ.
ಏನು ನಮ್ದು ಏನು ಪ್ರಯತ್ನ ಐತಿ ಅದು ಮಾಡೋನು ಶಿವಪ್ಪ, ಏನಾಯ್ತು ಐತಿ.
ಏನಪ್ಪ ದೇವ್ರ ಕೈ ಹಿಡಿತು ಚಲೋ ಆಗ್ತೈತಪ್ಪ.
ಹ್ಞೂ ಮತ್ತ ಏನೇನಾಯ್ತು ಶಿವಪ್ಪ?
ಹಾಯ್ ಹೇಳಪ್ಪ.
ಹಕ್ಕಿ ಬಿತ್ತಾನ ಮಾಡಿ ಒಂದು ವಾರ ಆತಲ್ಲ ಈಗ.
ಆತ್ಲಪ್ಪ, ಐದು ಆರು ದಿವಸ ಆತಪ್ಪ.
ಮತ್ತೆ ಏನು ನಾಟಿರ್ಬೇಕಲ್ಲ, ಯಾರು ಹುಸಿಗಿನಿ ಅದು ಹೋಗ್ಲಿ ಮಾಡ್ಲಿ ಹಾಕಿ ಮಾಡಿ ಬರ್ನು.
ಹಾಕಿ ಬರ್ನಪ್ಪ, ಏನಾದ್ ನಿಮ್ಮ ಯಪ್ಪ?
ಶಿವಪ್ಪ ಏನು ಇದ ಒಂದು ಕಾಳು ನಾಟಿಲ್ಲ ಶಿವಪ್ಪ.
ಯಪ್ಪ ಏನಾತು ಯಪ್ಪ ಇದ?
ಯಪ್ಪ ನಮ್ಮ ರೈತರ ಜಲಮ ಏನಾಗೈತೋ ಶಿವಪ್ಪ, ಹಸಿರೇ ಫುಲ್ ಐತಿ.
ಯಪ್ಪ ಏನಪ್ಪ ಹೆಂಗ ಯಪ್ಪ? ಏನು ಹಿಂಗಾದ್ರೆ ಹೆಂಗಪ್ಪ? ಎಲ್ಲ ಕಾಳು ನಾಟೇ ಇಲ್ಲಪ್ಪ.
ಶಿವಪ್ಪ ಏನು ಕಾಳ ಕೊಳ್ತಾವು, ಎಂತ ಕಾಳು ತಂದಿನು ಶಿವಪ್ಪ.
ಇಲ್ಲಪ್ಪ, ನಾ ಅಗರೋದವಂಗ ಹಸ್ತಾನಿಲ್ಲಪ್ಪ ಅವ. ಎಲ್ಲಾಕ ಚಲೋ ಐತಿ ಹೇಳಿ ನಮಗೆ ಕೊಡಿದಪ್ಪ ಅವ.
ಶಿವಪ್ಪ ಎಲ್ಲ ಹಂಗಾಗಿದಾವು, ಕೊಳ್ತಾವು ಶಿವಪ್ಪ.
ಇಲ್ಲ ಅಗರ್ದವಂಗ ಹಸ್ತಾನಿಲ್ಲಪ್ಪ ಅವ, ನಮಗೆ ಮೋಸ ಮಾಡಿದಪ್ಪ ಅವ.
ಹಚ್ಚು ಯಪ್ಪ, ಮೊದ್ಲ ಸಾಲ ಮಾಡಿ ಇದ ಮಾಡಿದ್ನು ಯಪ್ಪ.
ನಾವ ಯಪ್ಪ ನಾವ ರೈತರಿಗೆ ಒಂದ್ ಜರ ಅಗುರ್ದಾರ ಸಹಾಯ ಮಾಡಾರ ತಂದೇವಪ್ಪ. ಏನು ಮಾಡ್ರಿ ಅವ್ರ? ಹಲೋ, ಅಗ್ರದವ್ರನ್ರಿ ಕಾಳು ತಂದಿದ್ರು ನಿಮ್ಮಲ್ಲಿ ಯಾವ ಕಾಳು ನಾಟಿಲ್ರಿ ನಮ್ಮ ಒಂದು. ಏನ್ರಿ ನಿಮ್ಮ ಮ್ಯಾಗ ನಾವ ಇಲ್ಲಿ ಜೀವನ ಮಾಡ್ತಿರ್ತೇವು, ನೀವು ಹಿಂಗೆ ಮಾಡ್ರಿ ನಮಗ. ಏನು ಮುಂದಿನ ಸಲ ಏನು ಕಾಳು ಕೊಡ್ತೀರಿ? ಈ ವರ್ಷ ನಾವು ಇಲ್ಲಿ ಬದಿಕರನ ಕೊಡೋರಲ್ಲ ನೀವು ಕಾಳು ನಮಗೆ. ಆಯ್ತು ತಗೋರಿ, ಆಯ್ತು ಆಯ್ತು, ನಿಮ್ಮ ಧರ್ಮ ಅಲ್ರಿ ಅದು.
ಏನಾತು ಯಪ್ಪ?
ಏನಪ್ಪ ಇದು ಒಂದ್ಸಲ ಎಲ್ಲ ಹಂಗಾಗಿದಾವತ್ತ, ಮುಂದಿನ ಸಲದಿಂದ ಕಾಳು ಚಲೋ ಬರ್ತಾವ ಕೊಡ್ತಾನ ಅದಪ್ಪ.
ಒಗ್ಗೋ ನಾವು ಆಗುಲ್ದು ಎಂದ ಒಂದು ಮಳಿ ಆಗಿತ್ತು, ಹಿಂಗ್ ಬೆಳಿ ಬಿತ್ತಾನ ಮಾಡಿದ್ದು. ಇನ್ನು ಮತ್ತೆ ಎಲ್ಲಿ ಸಾಲ ಕೊಡ್ಲಿ ಸಾಹುಕಾರನ ಕಡೆ, ಎಲ್ಲಿ ಸಾಲ ತರೋದ? ಏನಾತು ಯಪ್ಪ ಇದ? ಈ ಸರ್ಕಾರದವ್ರ ಕಡೆ ಖಾಸಗಿ ಕಡೆ ತಗೊಂಡ್ ಬಂದಿರ ಕಮ್ಮಗ ನಾಡ್ತಿದ್ದು ಕಾಳು. ನೋಡ ಅವನ ಬಸ್ಯಾನು ನೋಡಿ ಹೆಂಗ ನಾಟಿದಾವ ಕಾಳು. ಖಾಸಗಿ ತಗೊಂಡ್ ಬಾರೋ ಅಂದ ನಂಗೆ, ನಾ ರೊಕ್ಕ ಇಲ್ದಾರ್ಕ ಇಲ್ಲಿ ಕ ಸರ್ಕಾರಿ ತಗೊಂಬನ್ನಿ. ಏನಾತು ಯಪ್ಪ ಇದ?
ಸರ್ಕಾರಪ್ಪ ಈಗ ಚಲೋ ಇಲ್ಲಪ್ಪ, ಕಾಲ ಕೆಟ್ಟೈತಿ, ಬರೇ ಮಂದಿ ರೊಕ್ಕ ಮಾಡಾಯ್ತು ಅಪ್ಪ ಇದು.
ಯಪ್ಪ ಏನು ಮಾಡೋದು ಇನ್ನ, ಇನ್ನೇನು ಮಾಡೋದು?
ಏ ಕಾಶ, ಅದು ಬೋರ್ ಚಾಲೋ ಐತಿ ನೋಡದ, ನೀರ್ ಹಚ್ಚಾಗ ಎಲ್ಲಿ ಹೊಂಟೈತಿ, ಬಂದ್ ಮಾಡೋದ. ಹಾ, ಇವ್ಯಾರ ಮಲ್ಲಪ್ಪನ? ಏ ಮಲ್ಲಪ್ಪ, ಮಲ್ಲಪ್ಪ.
ಸಾವ್ಕಾರ ಬನ್ರಿ.
ನಮಸ್ಕಾರ ರೀ ಸಾವ್ಕಾರ.
ಏನದು ಏನು ಅರವದು ಐತಿಲ್ಲ ಅಮೌಂಟ್ ಅದು ಎಷ್ಟು ದಿವಸ ಆತು, ಏನ ಪತ್ತೆ ಇಲ್ಲ, ಬಂದಿಲ್ಲ.
ಸಾವ್ಕಾರ ಏನ್ರಿ ಹಿಂಗರಿ, ಬೆಳಿ ಎಲ್ಲ ಅವನವನ್ ಆಗ್ರೋದಿಂದ ತಂದುರಿ, ಎಲ್ಲಾ ಬೀಜ ನಾಟ್ಲಿಲ್ರಿ, ಬೆಳಿ ಬಂದಿಲ್ಲ ಸಾವ್ಕಾರ. ಇನ್ನೊಂದ್ ಜರ ಟೈಮ್ ಕೊಡ್ರಿ ಸಾವ್ಕಾರ.
ನನಗೆ ಯಾನು ನಿಮ್ಮದು ಹೇಳಕ್ ಹೋಗ್ಬೇಡ್ರಿ. ನಮ್ಮ ನಮ್ಮ ರಗಡ್ ತುಂಬಿದಾವ, ತಂದು ಕೊಡ್ಬೇಕು ನಮ್ಮದು ನಮ್ಗೆ ಅಮೌಂಟ್. ಒಟ್ಟು ಬರ್ಬೇಕು ನೋಡಿ ಇವತ್ತು ಒಟ್ಟು ನಮ್ಗೆ ಅಮೌಂಟ್.
ಸಾವ್ಕಾರ ಹಂಗ ಅನ್ಬ್ಯಾಡ್ರಿ.
ನಾಳೆ ಒಂದು ದಿವ್ಸ ಟೈಮ್ ಕೊಡ್ತಾನೆ, ನಾಳೆ ಒಳಗೆ ನಂಗೆ ಬಂದು ಮುಟ್ಬೇಕು ನೋಡಿ ದುಡ್ಡೆಲ್ಲ.
ಆತ ಸಾವ್ಕಾರ, ಒಟ್ ನಾಳೆ ತರ್ತಾನೆ ಹೆಂಗ್ರಿ ಮಾಡಿ. ಒಟ್ಟ ಏನ್ ಶಿವಪ್ಪಗೆ ಹೋಗಿ ಆಕಳ ಮಾರ್ನು ಅಂತ ಹೇಳಿ ಆಕಳ ಮಾರ್ನು ಸಾವ್ಕಾರ್ಗ ಮಾತು ಕೊಡಿದನು. ಶಿವಪ್ಪ, ಏ ಶಿವಪ್ಪ, ಹೇಳ ಶಿವಪ್ಪನ ಒಂದ್ ಹಗ್ಗ ಒಂದ್ ತಗೋ, ಆಕಳ ಮಾರ್ನು.
ಹೇಳಪ್ಪ. ಏ ಯಾಕಪ್ಪ?
ಮತ್ತ ಅವ್ನು ಸಾವ್ಕಾರ ರೊಕ್ಕ ಬಿಡದ ಹೊಂಟಿನಿ ಆದ್ಯ.
ಯಪ್ಪ ಆಕಳ ಬೇಡಪ್ಪ, ನಮ್ಮ ಹೊಟ್ಟೆ ತುಂಬಿಸೋದದ ನಿಂಗೆ ಹೇಳಿದ ನಾ ಈಗಾಗಲೇ.
ಇಲ್ಲ ಶಿವಪ್ಪ, ರೊಕ್ಕ ಹದಿನೈದು ಸಾವಿರ ಅವ್ನು ಕೊಟ್ಟಿದ್ದ, ಐದು ಸಾವಿರ ಕೊಟ್ಟಿದ್ದ, ಹದಿನೈದು ಸಾವಿರ ಆಗೈತಿ ಅದ ಎಲ್ಲ ಕೂಡಿ.
ಬೇಡಪ್ಪ, ಮತ್ತೇನ್ರ ಮಾಡ್ನು ಖರೆಯಪ್ಪ, ಆಕಳ ಒಂದು ಬಿಟ್ಟಪ್ಪ.
ಇಲ್ಲ ಇಲ್ಲ ಅದು ಶಿವಪ್ಪ ಮತ್ತೇನು ಮಾಡ್ತಿ, ಅದೇನು ಆಗುದಿಲ್ಲ.
ಯಪ್ಪ ಬ್ಯಾಡಪ್ಪ ಅಂತನ್ನ ಯಪ್ಪ.
ಆಕಳ ಒಯ್ನು ಗಪ್ ನೀ ಗಪ್ ಮಾರಿ ಮಾರಿ ಬರ್ತಾನ, ನೀ ಇಲ್ಲೇ ಇರು ಶಿವಪ್ಪ ನೀ.
ಯಪ್ಪ ಯಪ್ಪ ನನ್ನ ಮಾತು ಕೇಳಪ್ಪ.
ಶಿವಪ್ಪ ಗಪ್ ಆಗುದಿಲ್ಲ, ಅವ್ನು ಸಾವ್ಕಾರ ಮಾತು ಕೊಡಿ ಅನ್ ಗಪ್ಪ ನೀ ಮಾ ಮತ್ ತರಾಕ್ ಬರ್ತೈತಿ ಆಕಳ.
ಯಪ್ಪ ಬೇಡಪ್ಪ, ನಾ ನೀ ಒಂದು ಮಾತು ಕೇಳ್ತಿಲ್ಲ ನನ್ನ ಮಾತು, ಒಂದು ಮಾತು ಕೇಳಪ್ಪ ನಂದು. ನಾ ಒಟ್ಟು ನೀ ಸಾವ್ಕಾರ ಜೊತೆ ಮಾತಾಡಿ ನಾ ರೊಕ್ಕದ ಏನೈತೆ ಅಂತ ಬಗೆಹರಿಸ್ತಾನಪ್ಪ.
ಇಲ್ಲ ಸರಿ ಶಿವಪ್ಪ, ಇದ್ದ ನೀ ಆಗುದಿಲ್ಲ ಸರಿ.
ಯಪ್ಪ ಬೇಡಪ್ಪ, ಆಕಳ ಬೇಡಪ್ಪ, ನಮ್ಮ ಮನೆ ದೇವ್ರ ಐತಪ್ಪ ಅದು ಆಕಳ. ಓ ಇಲ್ಲ ಬೇಡ ಅಪ್ಪ, ಬೇಡಪ್ಪ ಬೇಡಪ್ಪ, ಹಂಗೆ ಮಾಡ್ಬೇಡ ನೀ.
ಗೌರಿ ಗಪ್ಪ, ಆಕಿ ಹೋಗೋ ಋಣ ಮುಗ್ದೈತಿ ಸರಿ.
ಕಾಲು ಬೀಳ್ತಾನಪ್ಪ ಖರೆ, ಒಟ್ಟ ಆಕಳ ಮಾರಬೇಡಪ್ಪ ಮನ್ಯಾಗಿಂದ, ನಮ್ಮ ಆಕಳ ಮಾರಬೇಡಪ್ಪ.
ಶಿವಪ್ಪ ತಿಳಿಯಂಗಿಲ್ಲ ಸರಿ, ಒಬ್ಬ ದೊಡ್ಡವ್ರ ರೊಕ್ಕ ಕೊಡ್ತಾ ಇಂದೇವ್ ಸರಿ ಓ ಶಿವಪ್ಪ.
ನಮಗೆ ಎಲ್ಲ ಬೇಡ ಟೈಮ್ದಾಗೆಲ್ಲ ಯಪ್ಪ ನಮಗೆ ಇದನ್ನ ಮಾಡೈತದಪ್ಪ. ನೀ ಬಾ ನಾ ಸಾವ್ ಒಟ್ಟು ಏನ್ರ ಮಾಡಿ ಸಾವ್ಕಾರದ ಏನಾದ ನಾ ಬಗೆಹರಿಸ್ತಾನಪ್ಪ.
ಅವ್ ಅವ್ ಬ್ಯಾ ನಮಗ್ ಕಾಂಟಕ್ಕಿದ್ದಾಗ ಅವ್ನ್ ರೊಕ್ಕ ಕೊಡಿದಾನು.
ನಾ ನಾಳೆ ಸಾವ್ಕಾರ ಭೇಟಿಯಾಗೆ ಬರ್ತಾನೆ ನಡಿಯಪ್ಪ. ನಾ ನಡೀನಿ ಶಾಂತ ಕುಂಡ್ ನಡಿ ಜರ ಮನೆ.
ಶಿವಪ್ಪ ಏನಾತು ಆಕಳಿಗೆ ಹಿಂಗ್ಯಾಕ್ ಮಕ್ಕೊಂದೈತಿದ? ಶಿವಪ್ಪ, ಏ ಶಿವಪ್ಪ, ಈ ಆಕಳಿಗೆ ಏನಾತು ಹಿಂಗ್ಯಾಕ್ ಮಕ್ಕೊಂದೈತಿ?
ಯಾಕೆಪ್ಪ ನೋಡಿಲ್ಲಪ್ಪ, ಯಾಕೆ ಬನ್ನಿ ತಡಿಯಪ್ಪ, ಅಲ್ಲೇ ಬನ್ನಿ ತಪ್ಪ. ಏನಾತು ಯಪ್ಪ ನಮ್ಮ ಆಕಳಿಗೆ? ಅಯ್ಯೋ ಏನೋ ದೇವ್ರ, ಇದೆಲ್ಲ ಕಟಾಟ್ ನಮ್ಗೆ ಇಟ್ಟಿದೆ ದೇವ್ರ. ಆಕಳ ಒಂದು ಹಿಂಗೆ ಮಾಡಿದಿ, ನಮ್ಮಪ್ಪ ಮಾರ್ತಾನ ಅದ ಏನೋ ಹೇಳಿ ಇಟ್ಕೊಂಡಿನಿ. ಅಯ್ಯೋ ದೇವ್ರ, ಏನು ಮಾಡಿ ಹಿಂಗ ಏನಾತು ಯಪ್ಪ, ಇದ ಹಿಂಗಾತು.
ಶಿವಪ್ಪ ಇನ್ ಆಗೋದಾಗೈತಿ, ಔಷಧ ತರೋಗ ಬಿಡ, ಹೋಗ್ ಗಸ್ನ ಔಷಧ ತರೋಗು, ಡಾಕ್ಟರ್ ಕರ್ಕೊಂಡ್ ಬರೋ ಹೋಗ.
ಆಯ್ತಪ್ಪ. ಸಾವ್ಕಾರ ಸಾವ್ಕಾರ್ರಿ
ಹಾಂ, ಸಾವ್ಕಾರ ಇಲ್ರಿ ಅವ್ರು, ಅವ್ರ ಅವ್ರ ಮಗ ಊರಿಗೆ ಊರಿಗೆ.
ಯಾವಾಗ ಬರೋರ್ರಿ ಹೊಳ್ಳಿ?
ನಾಳೆ ನಾಳೆ ಬರ್ತಾರ ನಾಳೆ.
ಅಯ್ಯೋ ಯಪ್ಪ, ಸಾವ್ಕಾರ ಇಲ್ಲೋ ಮರ, ಎಲ್ಲಿ ಹೋಗಿದ? ಏನು ಮಾಡೋದು ತಿಳಿವಾತು, ಏನ್ರ ಆಗ್ವಾತ, ಕುದುರೆ ಆಗ್ವಾತಕ್ ಸ ಒಟ್ಟ ಮೆಡಿಕಲ್ ಅಂತ ಹೋತಾನ ಯಪ್ಪ. ಆಕಳಿಗೆ ಒಂದು ಹಿಂಗಾತು
ಏ ಯಾಕೆ ಓನ ಇಟ್ಯಾಕ ಓಡಿ ಬರದಿ?
ಅನಾರ, ನಮ್ಮ ಆಕಳೊಂದು ಪೂರಾ ಅಡ್ಡನ್ನೆಲ್ಲ ಹಿಡಿದು ಬಿಟ್ಟೈತ್ರಿ ಅಣ್ಣ.
ಏನಾಗೈತಿ ಅದಕ್ಕ?
ಏನಾಗಿತ್ತು ಒಟ್ಟ ಗೊತ್ತಿಲ್ರಿ ಅಣ್ಣ. ಒಂದ್ ಜರ ನಾಳೆ ತಕ ಎಟ್ಟ ಆದಟ್ಟು ಒಂದ್ ಜರ ಉದ್ರಿ ಏನ್ರ ಕೊಡ್ರಿ, ಔಷಧ ಕೊಡ್ರಿ, ಹಂಗೆ ಮಾಡಬೇಡ್ರಿ ಅಣ್ಣ.
ಏ ತಮ್ಮ ಒಟ್ಟ ಉದ್ರಿ ಮಾತಾಡ್ಬೇಡಿ, ಸಾವ್ಕಾರ ಇಲ್ಲ ನಂದ್ ಇಲ್ಲದ ಮೆಡಿಕಲ್.
ನಿಮ್ಗೆ ಕಾಲು ಬೀಳ್ತೇವ್ರಿ ಅಣ್ಣ.
ಏ ತಮ್ಮ ಒಟ್ಟ ಮಾತಾಡ್ಬೇಡ.
ಅಣ್ಣ ನಿಮ್ಗೆ ಕಾಲು ಬೀಳ್ತೇವ್ರಿ, ನಿಮ್ಗೆ ನಾಳೆ ಒಟ್ಟು ರೊಕ್ಕ ಮುಟ್ಟಿಸ್ರ ಆತಿಲ್ರಿ ಅಣ್ಣ.
ಎಲ್ಲಿ ಎಲ್ಲಿ ತಮ್ಮ ನಂದ್ ಇಲ್ಲಿದ್ದ ಮೆಡಿಕಲ್, ಸಾವ್ಕಾರ ಒಟ್ಟ ಉದ್ರಿ ಕೊಡ್ಬೇಡ ಅಂದ, ಒಟ್ಟ ಮಾತಾಡ್ಬೇಡ ನೀ.
ಅಣ್ಣ ನಾನು ನಿಮ್ಮ ಊರಾಗಿದ್ದು ನನಗೆ ಹಿಂಗೆ ಮಾಡದಿರಿ ನೀವು ಅಣ್ಣ, ನೋಡ್ರಿ ಒಂದು ಸ್ವಲ್ಪ.
ಸಾವ್ಕಾರ ಇಲ್ಲಿ ಇಲ್ಲಿ ಸಾವ್ಕಾರ ಇದ್ರ ಏನ್ರಿ ಹೇಳ್ತಿದ್ದು, ಒಟ್ಟ ಉದ್ರಿ ಇಲ್ಲ, ಹೋಗಿಬಿಡ್ನಿ ತಮ್ಮ, ನಿಲ್ಬೇಡ ಇಲ್ಲಿ ಒಟ್ಟ.
ಸಾವ್ಕಾರ, ಸಾವ್ಕಾರ ಏನಾತ್ರಿ ಸಾವ್ಕಾರ?
ಆಕ್ಸಿಡೆಂಟ್ ಐತಿ ನಮ್ಮ ಮಗ. ಅಣ್ಣ, ಓ ಫಸ್ಟು ಓ ಫಸ್ಟು ರಕ್ತ ಕೊಡ್ರಿ ಅಣ್ಣ, ಇದ್ರ ನಮ್ಮ ಮಗ ಆಕ್ಸಿಡೆಂಟ್ ಆಗೈತೆ ರೀ.
ಓ ಪಾಸಿಟಿವ್ ರಗತ್ತಿಲ್ರಿ ಸಾವ್ಕಾರ.
ಹಂಗೆ ಮಾಡ್ಬೇಡ ಅಣ್ಣ, ಹಂಗೆ ಮಾಡ್ಬೇಡ ಅಣ್ಣ.
ಏನಾಗಿದ್ರಿ ಮೊದಲು ನ್ಯಾಟಿಗೆ ಹೇಳ್ರಿ ಯಾವ್ದ್ರಿ ಯಾವ್ದು ಯಾವ್ದಿದ್ರಿ ಗ್ರೂಪ್ದಾಗ ಯಾವ ಗ್ರೂಪ್ ರೀ
ಯಾವ್ದೈತಿ ನೋಡಿ ಪಟ್ನ. ಓ ನೆಗೆಟಿವ್, ಓ ನೆಗೆಟಿವ್ ಐತಿ. ಹಾಂ ಓ
ಸಾವ್ಕಾರ ನಂದು ಓ ನೆಗೆಟಿವ್ ಸಾವ್ಕಾರ. ಸಾವ್ಕಾರ ನಂದು ಓ ನೆಗೆಟಿವ್ ರಗತ ಐತಿ, ರಕ್ತ ನಾ ಕೊಡ್ತಾನು ನಮ್ಮದು ಸಾವ್ಕಾರ.
ಹಾಂ ಬಾ ಕೊಡ್ಬಾ.
ನಮ್ಮದು ಆಕಳ ಒಂದು ಸ್ವಲ್ಪ ಮಲ್ಕೋಯ್ತದ, ಔಷಧ ಒಂದ್ ಜರ ಏನು ನೀವು ನೋಡ್ಕೊಳತ್ತದ ಒಂದ್ ಜರ ಸೊ
ಆಯ್ತು ನಾನು ನೀನು ಆಗದ್ನ ನಾನು ಮಾಡ್ತೇನೆ ಹೋಗಿ. ನಿನ್ ರಕ್ತ ಕೊಡು, ಗಾಡಿ ತೊಗೊಂಡು ನನ್ನ ಗಾಡಿ ತೊಗೊಂಡು ಹೋಗ್ಬಿಡು.
ಸಾವ್ಕಾರ ನೋಡ್ಕೊರಿ, ನಮ್ಮ ಆಕಳ ನೋಡ್ಕೊರಿ ನೀವು.
ನನ್ನ ಮಗ ರಕ್ತ ಕೊಡೋನೆ.
ಆಯ್ತು ಸಾವ್ಕಾರ, ಆಯ್ತು ಸಾವ್ಕಾರ.
ಏ ಅಣ್ಣ, ಅವ್ನು ಏನು ಐತಿ ನೋಡೋದು. ಹಾಂ ಕೊಡು ನನಗೆ, ನಾ ರೊಕ್ಕ ಕೊಡ್ತಾನೆ ನಾನು. ಹಾಂ ತಗೋ, ಹಾಂ ಬರ್ತೇನೆ.
ಸಾವ್ಕಾರ? ಹಿಂಗ್ಯಾಕ್ರಿ ಸಾವ್ಕಾರ?
ಮಲ್ಲಪ್ಪ, ಇದು ತಗೋಪ್ಪ ಔಷಧಿ, ಆಕಳಿಗೆ ಆರಾಮಿಲ್ಲ ತಕೊಡಪ್ಪ.
ಯಾಕ್ರಿ ಆಕಳ ತಾನ ಕಡಿಮೆ ಆಗಿದ್ರಿ ಸಾವ್ಕಾರ. ನಮ್ಮ ಶಿವಪ್ಪ ಏನ ಕಡೆ ಹೋದ್ರಿ ತಾನ ಕಡಿಮೆ ಆಗಿದ್ರ, ಅದು ಏಕದಮ್ ಏನಾಗಿತ್ತು ಗೊತ್ತಿಲ್ಲ ಶಿವಕಾರ.
ಕಡಿಮೆ ಐತೆ. ಹೌದು, ಶಿವಪ್ಪ ಏನಿಲ್ಲ, ನನ್ನ ಮಗ ಆಕ್ಸಿಡೆಂಟ್ ಆಗಿತ್ತು, ರಗತ್ ಕಡಿಮೆ ಇತ್ತು.
ಏನ್ರಿ ಹಿಂಗ್ಯಾಕೆ ಭಾಳ ಪೇಟ ಇದ್ದಿದ್ದೇನ್ರಿ? ಏನ್ ರಗತ್ರಿ ಇದ್ರೆ?
ಅದ ಜರ ಆಕ್ಸಿಡೆಂಟ್ ಆಗಿತ್ತು, ರಗತ್ ಕಡಿಮೆ ಇತ್ತು. ನಿನ್ನ ಮಗಂದ ಅದತ್ತ ಕೊಡಾಕ ಹೋಯ್ದ ನೋಪ ರಕ್ತ ನನ್ನ ಮಗ.
ಬರ್ಲಿ ಬರ್ರಿ ಸಾವ್ಕಾರ, ನೀವು ಕೊಂಡು ಬರ್ರಿ. ನಿಮ್ಗೆ ಏನ್ ಪೇಟ ಐತಿಲ್ಲನ್ರಿ?
ಏನಿಲ್ಲ, ಏನು ಜರ ಆರಾಮಿಲ್ಲ.
ಕುಂಡ್ರಿ ಕುಂಡ್ರಿ ಸಾವ್ಕಾರ, ನೀವು ಕುಂಡ್ರಿ. ಅದು ಏನಾದ್ ಗೊತ್ತಿಲ್ರಿ ಸಾವ್ಕಾರ, ಒಮ್ಮೆ ಏಕದಮ್ ಮಲ್ಕೊಂಡಿತ್ರಿ. ಆ ಕಡೆ ಏನ್ ಹೋದ್ರಲ್ಲ ಮೆಡಿಕಲ್ಕ ತಾನೇ ಎದ್ದ ನಿಂತೈತ್ರಿ ಆಕಳ.
ಹಾಂ ಹಾಂ ಚಲೋ ಆತಲ್ಲಪ್ಪ.
ಅವ್ನ್ ಕರಿಯೋದಕ್ಕ ಹೋಗೇ ಬಿಟ್ರಿ ಅವ.
ಏ ಮಾಡವ, ನಮ್ಮದ ಹಿಂಗೆ ಆತಪ್ಪ ಎಲ್ಲ.
ಭಾಳ ಪೇಟ ಐತೈತ್ರಿ ಸಾವ್ಕಾರ.
ಏನು ಜರ ಇಲ್ಲೇ ನಂಗೆ ಪಟ್ಟಿತ್ತು, ಮಗ್ಗ ಭಾಳ ಇದ್ದಿತ್ತು ಒಬ್ಬ, ರಗತ್ ಹೋಗಿತ್ತಲ್ಲ. ಏ ಮಾಡವ.
ಹಾ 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 ಬಂದ್ ನೋಡ್ರಿ ಶಿವಪ್ಪ.
ಶಿವಪ್ಪ ಬಾರಪ್ಪ, ಬಾ ಬಾ
ಯಪ್ಪ ನಮ್ಮ ಆಕಳದೆಲ್ಲ ಕಡಿಮೆ ಆಗೈತಪ್ಪ.
ಕಡಿಮೆ ಆಗೈತೆ, ಕಡಿಮೆ ಆಗೈತೆ ನೋಡ ಪೂರ್ತಿ ಅದ್ನೈತಿ. ಅದಕ್ಕೆ ಏನಾಗಿಲ್ಲ, ನೀವು ಹಾದ್ ಕೂಡಲೇ ಕಡಿಮೆ ಆಗೈತಿ.
ಅಯ್ಯೋ ಯಪ್ಪ, ದೇವ್ರ ಪುಣ್ಯ ಯಪ್ಪ.
ಬಾರಪ್ಪ.
ಬಾ ಶಿವಪ್ಪ.
ಸಾವ್ಕಾರಗಳ ಬಂದಿರಲ್ಲ ಔಷಧ ತಗೊಂಡ.
ತಂದಿನಪ್ಪ, ಅದೇನು ಕಡಿಮೆ ಐತ? ಏನಾತ್ ನಮ್ಮ ಮಗ?
ಇಲ್ಲಿ ಶಿವಪ್ಪ, ನೀವು ಹಾದ್ ನೋಡಿ ಶಿವಪ್ಪ, ಪೂರ್ತಿ ಆಕಳಿ ಕಡಿಮೆ ಆತದ.
ಹಾಂ ಅಪ್ಪ,
ಏನು ದೇವ್ರ ಮಹಿಮೇನೋ ಏನು ಗೊತ್ತಿಲ್ಲ, ಒಟ್ಟ ನೀವು ಹಾದ್ ಕೂಡಲೇ ಕಡಿಮೆ ಆತ.
ಏನು ದೇವ್ರ ಮಹಿಮನೋ ಯಪ್ಪ.
ಮತ್ ನೀ ಹಾದದ್ ಏನು ಸಾವ್ಕಾರಗಳು ಇದಾನ ರಗತ್ತ ಎಲ್ಲ ಇದಾತಲ್ಲ,
ಎಲ್ಲ ಕೊಟ್ಟು ಬಂದಾನಪ್ಪ ನಾ,
ಕಡಿಮೆ ಆಗೈತಪ್ಪ.
ಕಡಿಮೆ ಆಗಿದ್ದಿಲ್ಲಪ್ಪ ಅವ್ರಿಗೆ.
ಎಲ್ಲ ಕಡಿಮೆ ಆಗೈತಿ. ಹುಡುಗ ಅವ್ರ ಹುಡುಗ ಮಾತಾಡೋದಪ್ಪ ಈಗ.
ಸಾವ್ಕಾರ ನೀವು ಎಷ್ಟು ಸಾಲ ಕೊಟ್ರಿ ಎಲ್ಲ ಇನ್ನು ನಾವೆಲ್ಲ ಕೊಡ್ತೇವ್ರಿ. ಒಟ್ಟ ಇನ್ನು ಇನ್ನೊಂದು ಹತ್ತು ಹನ್ನೆರಡು ದಿನ ಟೈಮ್ ಕೊಡ್ರಿ ಸಾವ್ಕಾರ, ಒಟ್ಟ ಕೊಡ್ತೇವ್ರಿ ಎಲ್ಲ ನಿಮ್ಮ.
ಮಲ್ಲಪ್ಪ, ಹೊಟ್ಟೆ ಬೇಡ, ನನ್ನ ಮಗನ ಪ್ರಾಣ ಉಳಿಸಿದ ನಿನ್ನ ಮಗ ರಕ್ತ ಕೊಟ್ಟ. ಇವಟ್ಟು ಗೌರಿ ನಮಗೆಲ್ಲ ಹಿಂಗೆ ಆಗೈತಿ, ಒಟ್ಟು ಚಲೋ ಕಾಕೊಂಡ್ ಹೋರ್, ಅದನ್ನೊಂದ ಸಾಕಷ್ಟ. ಏನು ರೊಕ್ಕದು ಕೊಡೋದು ಬೇಡ, ಮುನ್ಸಿ ಬಿಡಿ ಇಲ್ಲೇ. ಒಟ್ಟು ಅದನ್ನೊಂದು ಚಲೋ ನೋಡ್ಕೊತ ಹೋರ್ ಸಾಕಷ್ಟ.
ಆತ ಆತಲ್ರಿ ಸಾವ್ಕಾರ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಈ ವಿಡಿಯೋನ ಮಾಡ್ತಿರ್ತಕ್ಕಂಥ ಉದ್ದೇಶ, ನಮ್ಮ ಆಕಳುಗಳು ಮನೆ ಮುಂದೆ, ರೈತರ ಮನೆ ಮುಂದಿದ್ರೆ ನಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಾವ ಅನ್ನೋದು ಒಂದೇ ಒಂದು ಉದ್ದೇಶ. ಈ ವಿಡಿಯೋ ಎಲ್ಲಾದರೂ ಇಷ್ಟ ಆದರೆ ನಿಮ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹತ್ರ
ಶಿವರಾಜ್ ಮೌರ್ಯ, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮಗೆ ಬೆಂಬಲ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಲೈಕ್ ಮಾಡಿ.